ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಇ- ಇವತ್ತು ನಾವು ಹರಿಹರದ ಸಾರ್ವಜನಿಕ ಆಸ್ಪತ್ರೆಗೆ ಹೊರಾಂಗಣ ಸ್ವಚ್ಛತೆಯನ್ನು ನೋಡೋಣ ಬನ್ನಿ. ಸ್ವಚ್ಛತೆ ಇಲ್ಲದ ಕಾರಣ ಈ ರೋಗ ಹರಡುತ್ತೆ ಅಂತ ಆರೋಗ್ಯ ಕಲ್ಯಾಣ ಇಲಾಖೆ ಹೇಳುತ್ತೆ. ಬಟ್ ಸಾರ್ವಜನಿಕ ಆಸ್ಪತ್ರೆ ಪ್ರಾರಂಭದಿಂದಲೇ ಈ ಚರಂಡಿ ನೋಡಿ, ಎಷ್ಟು ಸ್ವಚ್ಛತೆ ಇದೆ ನೋಡಿ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಗಮನ ಕೊಡ. ಪ್ರಿಯ ವೀಕ್ಷಕರೇ, ಹರಿಹರ ನಗರಸಭೆ ಕಾರ್ಯಾಲಯ ಹರಿಹರ ಎರಡ್ ಸಾವಿರ ಹದಿನಾರು ಹದಿನೇಳನೇ ಸಾಲಿನ ಹದಿನಾಲ್ಕನೇ ಹಣಕಾಸು ಯೋಜನೆಯಲ್ಲಿ ಸರ್ಕಾರಿ ಆಸ್ಪತ್ರೆ ಹತ್ತಿರ ನಿರ್ಮಿಸಿರುವ ಸಾರ್ವಜನಿಕ ಶೌಚಾಲಯ ಉದ್ಘಾಟನೆ ಸಮಾರಂಭ ದಿನಾಂಕ ಐದು ಎರಡು ಎರಡ್ ಸಾವಿರದ ಹದಿನೆಂಟನೇ ಸೋಮವಾರ, ಸಮಯ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ. ಉದ್ಘಾಟನೆ ಸಾಮಾನ್ಯ ಶ್ರೀ ಎಚ್ ಎಸ್ ಶಿವಶಂಕರ್, ಮಾನ್ಯ ಶಾಸಕರಾದ ಹರಿಹರ ವಿಧಾನಸಭೆ ಕ್ಷೇತ್ರ. ಅಧ್ಯಕ್ಷತೆ ಸಾಮಾನ್ಯ ಶ್ರೀಮತಿ ಡಿ ಸುಜಾತ ರೇವಣ ಸಿದ್ದಪ್ಪ, ಅಧ್ಯಕ್ಷರು, ನಗರಸಭೆ ಹರಿಹರ. ಮುಖ್ಯ ಅತಿಥಿ ಸಾಮಾನ್ಯ ಶ್ರೀ ಡಿ ಎಸ್ ರಮೇಶ್, ಮಾನ್ಯ ಜಿಲ್ಲಾಧಿಕಾರಿಗಳು, ದಾವಣಗೆರೆ ಜಿಲ್ಲಾ. ಸನ್ಮಾನ್ಯ ಶ್ರೀಮತಿ ಅಂಜಮ್ಮಮ್ಮ ಹನುಮಂತಪ್ಪ ಬೇಡರ್, ಉಪಾಧ್ಯಕ್ಷರು, ನಗರಸಭೆ ಹರಿಹರ. ಸಾಮಾನ್ಯ ಶ್ರೀ ನಾಗರಾಜ್ ಮೇರವಾಡೆನಲ್ಲಿ ನಲ್ಲಿ ವಾರ್ಡ್ ಸದಸ್ಯರು ಹಾಗೂ ಗೌರವಿತ ನಗರಸಭೆ ಸರ್ವ ಸದಸ್ಯರು ಎಲ್ಲರ ಉಪಸ್ಥಿತಿಯಲ್ಲಿ ಸುಮಾರು ಈ ಸ- ಸುಮಾರು ಹತ್ತು ಲಕ್ಷ ಅಂದಾಜು ಮೊತ್ತ ಆಗಿನ ಶಾಸಕರಾದ ಎಚ್ ಎಸ್ ಶಿವಶಂಕರ ಅವರ ಅವಧಿಯಲ್ಲಿ ಈ ಕಟ್ಟಡ ಕಾರ್ಮಿಯನ್ನು ಸಾರ್ವಜನಿಕ ಅನುಕೂಲಕ್ಕೋಸ್ಕರ ಈ ಶೌಚಾಲಯವನ್ನು ನಿರ್ಮಿಸಿದ್ದಾರೆ. ಹತ್ತು ವರ್ಷ ಬಳಿಕವೂ ಯಾರಿಗೂ ಈ ಶೌಚಾಲಯವು ಉಪಯೋಗ ಇಲ್ಲ. ಇದಕ್ಕೆ ಯಾರು ಹೊಣೆ? ಬನ್ನಿ ವೀಕ್ಷಕರೇ, ಹೌದು ವೀಕ್ಷಕರೇ, ನೋಡೋಣ ಬನ್ನಿ.
ದೇಶದಲ್ಲಿ ದೇಶಾದ್ಯಂತ ಸ್ವಚ್ಛ ಭಾರತ ಅಭಿಯಾನ ನಡೀತಾ ಇದೆ. ನಮ್ಮ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆ ಮುಂಭಾಗದಲ್ಲಿ ಸ್ವಚ್ಛತೆ ಇಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಕೊಟ್ಟು ಸಾರ್ವಜನಿಕ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಮಾಡಬೇಕೆಂದು ತಮ್ಮಲ್ಲ ಎಲ್ಲರಿಗೂ ನಾನು ನಮ್ಮ ವಾಹಿನಿ ಪರವಾಗಿ ಮನವಿಯನ್ನು ಮಾಡುತ್ತೇನೆ.